ನೀವು ಬರ್ತಾ ಇರುವಂತದ್ದು ಚನ್ನಪಟ್ಟಣದ ಚುನಾವಣೆ, ಉಪಚುನಾವಣೆಯ ವಿಚಾರ ಚರ್ಚೆ ಮಾಡೋದಕ್ಕೆ. ಸ್ಪೆಷಲಿ ಏನಂದ್ರೆ ಯೋಗೇಶ್ವರ್ ಅವರ ಪರವಾಗಿ ಎಲ್ಲಾ ನಾಯಕರುಗಳು ಸಹಿತ ಬಂದು ಹೈಕಮಾಂಡ್ ನಾಯಕರ ಜೊತೆ ಕೂತ್ಕೊಂಡು ಚರ್ಚೆನೆ ಮಾಡೋ ಸಲುವಾಗಿ ಬಂದಿದ್ರಿ ಅನ್ನುವಂಥದ್ದೇ ದೊಡ್ಡ ನಡೀತಾ ಇರುವಂತದ್ದು.
ಹೌದು, ನಾವು ಬಿಜೆಪಿಯ ನಾಯಕರಿಗೆ ಟಿಕೆಟ್ ಸಿಗಬೇಕು ಅನ್ನೋದೇ ನಮ್ಮ ಅಜೆಂಡಾ.
ಮೂರು ಕ್ಷೇತ್ರ.
ಮೂರು ಕ್ಷೇತ್ರಗಳಲ್ಲೂ ಬಿಜೆಪಿ ನಾಯಕರಿಗೆ ಸಿಗಬೇಕು ಅನ್ನೋದು ಅಜೆಂಡಾ. ಅದರಲ್ಲಿ ಚನ್ನಪಟ್ಟಣನೂ ಕೂಡ ಅದು ಕೂಡ ನಂಬರ್ 1 ಅಲ್ಲೇ ಇದೆ. ಅದನ್ನು ಕೂಡ ಮುಖ್ಯವಾಗಿಯೇ ಇದೆ. ಅದು ಉಳಿದನು ಕೂಡ ಅಷ್ಟೇ ಮುಖ್ಯವಾಗಿದೆ. ಎಲ್ಲಾನು ಮೂರುನು ನಮ್ಗೆ ಹಾವೇರಿನೂ ಮುಖ್ಯ ಇದೆ, ಉಳಿದು ಮುಖ್ಯನಿದೆ.
ನಿಮ್ದು ಹಾವೇರಿ ಅದರಲ್ಲಿ ಸಂಡೂರಲ್ಲಿ ಇದಿಲ್ವಲ್ಲ ಸರ್, ಕಾಂಪಿಟೇಷನ್ ಇಲ್ವಲ್ಲ?
ಕಾಂಪಿಟೇಷನ್ ಇಲ್ಲ.
ಇಲ್ಲ ಇಲ್ಲ, ಈಗ ನಾವು NDA ಆಗಿ ಸ್ಪರ್ಧೆ ಮಾಡ್ತಾ ಇರೋದು, ಬಿಜೆಪಿ ಅಲ್ಲ, NDA ಆಗಿ ಸ್ಪರ್ಧೆ ಮಾಡ್ತಾ ಇರೋದ್ರಿಂದ ಕೇಂದ್ರದ ನಾಯಕರಿಗೆ ಯಾವುದಾದರೆ ಒಳ್ಳೆಯದು ಅನ್ನೋದು ಕೂಡ ಮನವರಿಕೆ ಮಾಡಿಕೊಡ್ಬೇಕಾಗಿದೆ ಮತ್ತು ಕೇಂದ್ರದ ನಾಯಕರ ಮಾರ್ಗದರ್ಶನವನ್ನು ಕೂಡ ಪಡಿಬೇಕಾಗಿದೆ.
ಈಗ ಇದು.
ಇದೊಂದೇ ವಿಚಾರ ಅಂತಲ್ಲ, ಎಲೆಕ್ಷನ್ ವಿಚಾರ ಎಲ್ಲ ಕೂಡ ಸಮಗ್ರವಾಗಿ ಕರ್ನಾಟಕದ ಈಗಿನ ಬದಲಾದಂಥ ಪರಿಸ್ಥಿತಿಯಲ್ಲಿ ವಾತಾವರಣ ಬಿಜೆಪಿ ಪರವಾದಂಥ ವಾತಾವರಣ ಮೂಡ್ತಾ ಇರುವಂಥ ಸಂದರ್ಭದಲ್ಲಿ ಕೇಂದ್ರದ ನಾಯಕರ ಒಂದು ಹೋರಾಟದ ಮುಂಚೂಣಿ ಯಾಗಿರ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.